ಕಿತ್ತೂರು ತಾಲೂಕಿನ ನಿಂಗಾಪುರ ಗ್ರಾಮದಲ್ಲಿ ಕೆರೆ ತುಂಬಿ ಹಿನ್ನೀರು ಗ್ರಾಮದ ತುಂಬೆಲ್ಲ ಆವರಿಸಿಕೊಂಡಿದೆ. ಇದರಿಂದ ರಸ್ತೆ ಸಂಪರ್ಕ ಸಂಪೂರ್ಣ ಕಡಿತಗೊಂಡಿದೆ. ಗ್ರಾಮಸ್ಥರು ಹೊರ ಹೋಗಬೇಕೆಂದರೆ ನದಿಯಲ್ಲಿ ಈಜಿ ಇಲ್ಲವೇ ಟೈರ್ ಟ್ಯೂಬ್ ಮೇಲೇರಿ ನದಿ ದಾಟಿ ಹೋಗಬೇಕಾದ ಸ್ಥಿತಿ ಇದೆ. ಇನ್ನು ಶಾಲಾ ಮಕ್ಕಳಂತೂ ಪ್ರತಿದಿನ ಇದೇ ಸಮಸ್ಯೆಯನ್ನು ಎದುರಿಸಬೇಕಾದ ದುಸ್ಥಿತಿ. ವಿದ್ಯಾರ್ಥಿಗಳು ನಿತ್ಯವೂ ಶಾಲೆಗೆ ತೆರಳುವಾಗ ನದಿಯ ಒಂದು ದಡಕ್ಕೆ ಪೋಷಕರು ನಿಂತು ಟೈರ್ ಟ್ಯೂಬ್ಗೆ ಹಗ್ಗ ಕಟ್ಟಿ ಎಳೆಯುತ್ತಾರೆ. ಟೈರ್ ಟ್ಯೂಬ್ ಮೇಲೆ ವಿದ್ಯಾರ್ಥಿಗಳು ಕುಳಿತು ನದಿಯಲ್ಲಿ ಸಾಗಿ ದಡ ಸೇರುತ್ತಾರೆ. ಪ್ರಾಣದ ಹಂಗು ತೊರೆದು ದುಸ್ಸಾಹಸ ಮಾಡಿ ಮಕ್ಕಳು ಶಾಲೆಗೆ ತೆರಳುತ್ತಿರುವ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಮಳೆಗಾಲದಲ್ಲಿ ಈ ಗ್ರಾಮದಲ್ಲಿ ಇದೇ ಪರಿಸ್ಥಿತಿ. ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳ ಸಂಕಷ್ಟ ಹೇಳತೀರದು. ಆದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಗಮನಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಪ್ಪಿ.
ನಮ್ಗೆ ಅಲ್ಲಿಂದ ಹಾಳು ಬಂತನ ನಮ್ಮಪ್ಪ ನಮ್ಮದು ಅಲ್ಲಿ ಇರ್ತಾರ, ಬರಾಕ ತೊಂದರೆ ಆಗ್ತೈತನ.
ಹಾಂ.
ಅಲ್ಲಿ ಟ್ಯೂಬ್ ಮೇಲೆ ಬರ್ಬೇಕನ್ನ, ಪಾರ್ಸೆಲ್ದು ಎಲ್ಲ ತೊಗೊಂಡ್ ಬರ್ಬೇಕನ್ನ. ಅದಕ್ಕೆ ನಮ್ಗೆ ಬ್ರಿಡ್ಜ್ ಕಟ್ಕೊಡ್ಬೇಕನ್ನ.
ಎಷ್ಟು ಲಗು ಬರ್ತಾರೆ ಎಷ್ಟು ಲಗು ಬರ್ತಾರೆ?
ಅಣ್ಣ, ಒಂದು ಎಂಟು ಹತ್ತು ಹುಡುಗರು ಬರ್ತಾವ.
ದಿವಸ?
ಹಾಂ.
ಹಾಂ, ನಿಮ್ಮ ಮನೆಯಲ್ಲಿ ಐತ್ನಾ?
ಹಾಂ ಹಾಂ ನಾನು ಐತೇನೆ.
ಹಾಂ.
ಅದಕ್ಕೆ ಒಂದು ಬ್ರಿಡ್ಜ್ ಕಟ್ಟಿ ಕೊಡಿಸ್ಬೇಕಣ್ಣ. ಸಂಜೆಗೆ ಬರ್ತೈತೆ ನಮಗೂ. ಈ ಎಂಟತ್ತು ಹುಡುಗರು ಇರ್ತಾವ, ದೊಡ್ಡಾರು ಬಂದು ಕರ್ಕೊಂಡು ಬರ್ತಾರ.
ಹಾಂ.
ಭಾಳ ತಗೈತೆ ಅಲ್ಲಿ.
ಹ್ಞೂ.
ಈಗ ಒಂದು ಎರಡು ಮೂರು ವರ್ಷ ಆತನ ಅಲ್ಲಿ ಬರ.
ಹಾಂ.
ಅದಕ್ಕೆ
ಮಳೆ ಆಗೋದು ಹೆಂಗೆ ಮಾಡ್ತಾರೆ ಮತ್ತೆ ಮಳೆ ಆಗತ್ರ?
ಮಳಿದು ಹಾಕತ್ರ ಹಂಗ ಬರ್ತಾನ.
ಹ್ಞೂ.
ಛತ್ರ ಕೂಡ ಹಿಡ್ಕೊಂಡು.
ಹ್ಞೂ ಹ್ಞೂ.
ಇಲ್ಲೊಂದು ದೊಡ್ಡಾರು ಬಂದಿರ್ತಾರಲ್ಲ, ನಾನು ಹಗ್ಗ ಜಗ್ಗಾಕ.
ಹಾಂ.
ಅದಕ್ಕೆ ನಾನು ಬ್ರಿಡ್ಜ್ ಕಟ್ಕೊಡ್ರಿ.
ಹ್ಞೂ.
ಏನು ಸರ, ನಮ್ಗೆ ಇದು ಹೊಳಿ ದಾಟೋದ್ಲೆ ನಮಗೆ ನೆರವ ಇಲ್ಲ ರೀ. ಅಲ್ಲೇ ಹೊಲ್ದಾಗ ನಾವು ಇಪ್ಪತ್ತು ಇಪ್ಪತ್ತೈದು ಕುಟುಂಬ ಅದಾವ ನಮ್ಮವ್ರು. ದಿನ ಶಾಲೆ ಮಕ್ಳು ನಾವು ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ರೀ. ನೀರು ಭಾಳ ಆಳ ಐತ್ರಿ. ಹಿಂಗಾಗಿ ಕೆಲಸ ನಮಗೆ ತೊಂದರೆ ಆಗತ್ತದ ರೀ. ಯಾವ ಅಧಿಕಾರಿಗಳು ಇದಕ್ಕೆ ಗಮನ ಹರ್ಸಕ್ಕೆ ತಯಾರಿಲ್ಲ ರೀ. ನಮಗೊಂದು ಬ್ರಿಡ್ಜ್ ಅಷ್ಟು ಮಾಡಿಕೊಟ್ರೆ ಭಾಳ ಪುಣ್ಯ ಆಗ್ತದೆ ರೀ ಅವ್ರಿಗೆ.
ಹ್ಞೂ. ಅಲ್ಲ, ಎಷ್ಟು ವರ್ಷದಿಂದ ಸಮಸ್ಯೆ ಅದು?
ಇದೊಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆತು ರೀ.
ಹ್ಞೂ.
ನಾವು ಹಿಂಗನ ಜೀವನ ಸಾಗಿಸಿದೇವೆ ರೀ.
ಹ್ಞೂ ಹ್ಞೂ. ಎಷ್ಟು ಲಗು ಬರ್ತಾರೆ ಅಲ್ಲಿಂದ ಸಾಲಿಗೆ ರೀ?
ಅಲ್ಲಿಂದ ಒಂದು ಹತ್ತರಿಂದ ಹನ್ನೆರಡು ಹುಡುಗರು ಬರ್ತಾವೆ ರೀ.
ಮತ್ತು ಹೊಲಕ್ಕೆ ಹೋಗ್ಬೇಕಾರೆ ಹೆಂಗೆ ಮಾಡ್ತಾರೆ?
ಹಿಂಗೆ ನಮ್ಮ ಹೆಣ್ಮಕ್ಳಾತು ನಾವು ಉಣ್ಣಾಕ ಕಟ್ಕೊಂಡು ಎಲ್ಲ ಇದ್ರ ಮ್ಯಾಗ ಹೋಗ್ಬೇಕು ರೀ.
ಹ್ಞೂ. ಮತ್ತು ದನಗಳ್ದು ಹೋಗ್ಬೇಕಾರೆ ರೀ?
ದನಗಳು ಹಿಂಗೆ ಸೈಡಿಗೆ ಸಾಕ್ತಾವೆ ರೀ.
ಹ್ಞೂ.
ಟ್ಯೂಬಿನ ಕೂಡ ಅವು ದಾಟಿ ಹೋಗ್ತಾವೆ ರೀ. ಅವ್ರ ಹಿಂದಿಂದ ನಾವು ಟ್ಯೂಬ್ನಾಗ ಹೋಗೋದು ರೀ. ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆತು ನೋಡ್ರಿ, ಇದೇ ರೀತಿ ಜೀವನ ಮಾಡಕತ್ತೀವಿ ನಾವು.
ಏನು ಅಧಿಕಾರಿಗಳು ಸರ್ ಯಾರು ಹೇಳಿರು?
ಯಾರು ಬಂದರು ಇದ್ರ ಕಡೆ ಗಮನ ಕೊಡವಲ್ರಿ.
ಹ್ಞೂ.
ನೋಡ್ತಾರೆ, ಸುಮ್ಕೆ ಹೋಗ್ತಾರೆ. ಹಿಂಗೆ ನಡ್ದದ ನಮ್ಮ ಜೀವನ. ಟ ಇದನ್ನು ಒಂದು ಬ್ರಿಡ್ಜ್ ಮಾಡಿಕೊಟ್ರೆ ನಮಗೆ ಭಾಳ ಅನುಕೂಲ ಆಗ್ತೈತೆ ರೀ ಶಾಲೆ ಮಕ್ಕಳಿಗೆ. ನಮ್ಮ ಜೀವನ ಹೆಂಗೋ ದಾಟಿ ಹೋತ್ರಿ, ಆದ್ರೆ ವಿಶೇಷ ನಮ್ಮ ಶಾಲೆ ಮಕ್ಕಳಿಗೆ ಮುಖ್ಯವಾಗಿ ಬೇಕಾಗೈತಿ.
ಅಲ್ರಿ, ಇಷ್ಟೆಲ್ಲ ಎಷ್ಟು ತಗೈತ್ರಿ ಅದು?
ಇದು ಇಪ್ಪತ್ತರಿಂದ ಇಪ್ಪತ್ತೈದು ಫುಟ್ ತೆಗೈತ್ರಿ.
ಕೆಳಗೆ.
ಹ್ಞೂ, ಆಳೈತಿ ನೀರು.
ಮತ್ತು ಇಂಥ ಇಂಥ ದಾಟಿ ಬರ್ತಲ್ಲ, ಏನಾರು ಅನಾಹುತ ಆದ್ರೆ ಹೆಂಗೆ?
ಏನು ಮಾಡೋದ್ರಿ ಇನ್ನು? ಯಾರು ಇದ್ರ ಗಮನ ಹರ್ಸಕ್ಕೆ ತಯಾರಿಲ್ಲ ಅಂತಂದ್ರೆ ಎಷ್ಟೋ ಆಗಿದಾವೆ ರೀ.
ಹ್ಞೂ.
ಆದರೂ ಯಾರೂ ಲಕ್ಷ್ಯ ಕೊಡಕ್ಕೆ ತಯಾರಿಲ್ಲ.
ಹಿಂಗಾಗೈತೆ ನಮ್ಮ ಜೀವನ. ದನ ಕರ ಇಲ್ಲಿ ತಳದಾಗ ಆಕಾಶದಿಂದ ತೇಲಿ ಬಂದು ಕಂಟಿ ಪಂಟಿ ಎಲ್ಲ ತಳ ಸಿಕ್ಕಿರ್ತಾವೆ, ಕಾಲಿಗೆ ಬಡಿತಾವೆ, ತೊಡಕಾಗ್ತಾವೆ. ಇದು ಸರಿ ಐತಲ್ಲ ಕೈಯಾಗಿರ್ತದ್ದು.
ಹ್ಞೂ.
ಅಕಸ್ಮಾತ್ ಇದು ಗಂಟು ಬಿತ್ತಂದ್ರೆ ಈ ಕಡೆ ಅಲ್ಲಿ ನಡಕ್ ಹಳದ ನಿಂತು ಚೀರಾಡಿ ಚೀರಾಡಿ ಯಾರ ಬಂದು ಇದ್ರ ಗಂಟು ಬೀಸಿದಾಗ ಮುಂದೆ ಹೋಗೋದಿದ್ರ ನಟ್ಕಣ್ಣ ಅಲ್ಲೇ ನಿಂತು ಬಿಡ್ತಾವ್ರಿ. ತಾಸಿಗೆ ತಾಸು ನಿಂತಿರ್ತಾವೆ ನಡಕ್.
ಹ್ಞೂ.
ಯಾರ ಬಂದು ಇದನ್ನ ಸರಿ ಗಂಟು ಬಿಚ್ಚಿದಾಗ ಇತ್ತ ದಾಟಿ ಬರೋದು ಮುಂದೆ.